Hi hello friends, welcome back my YouTube channel. ಎಲ್ಲರೂ ಹೇಗಿದ್ದೀರಿ? I hope ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. Good morning. ಇವತ್ತು ಶುಕ್ರವಾರ. ನಾನು ಇವತ್ತೊಂದು ವ್ಲಾಗ್ ಮಾಡುವ ಅಂತ. ಹಾಗೆ ಇವಾಗ 7:30 ಆಗಿದೆ ಟೈಮ್. ದೋಸೆ ಮಾಡ್ತಾ ಇದ್ದೇನೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರು ಸ್ಕಿಪ್ ಮಾಡದೆ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ಹಾಗೆ ಹೊಸ ಜನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ದೋಸೆ ಕಾವಲಿ ಕಾದಿದೆ. ಹಾಗೆ ಎಣ್ಣೆ ಹಚ್ಚುತ್ತಾ ಇದ್ದೇನೆ. ಎಣ್ಣೆ ಹಚ್ಚಿ ನೋಡಿ ಹಸಿಟ್ಟು ನೀರು ದೋಸೆ ಆಯಿತಾ. ಕಣ್ಣಕ್ಕೆ ಕಾಫಿ ಮಾಡಿದ್ದೇನೆ. ಹಾಗೆ ಈಗ ಈ ಎಲ್ಲ ಕ್ಲೀನ್ ಆಗಲಿಕ್ಕೆ ಉಂಟು, ಪಾತ್ರೆ ತೊಳೆಯಲಿಕ್ಕೆ ಉಂಟು. ಹಾಗೆ ಇನ್ನು ನೋಡಿ ಬೆಡ್ ತೆಗಿಲಿಕ್ಕೆ ಉಂಟು. ಮಗಳು ಈಗ ಎದ್ದಿದ್ದು, ಹಾಗೆ ಇನ್ನು ಬೆಡ್ಡೆಲ್ಲ ತೆಗಿಲಿಕ್ಕೆ ಉಂಟು. ಹಾಗೆ ಬೆಡ್ ತೆಗೆದಾಯಿತು. ಇನ್ನು ಸಾರಿಗೆ ಏನಾದರೂ ರೆಡಿ ಮಾಡೋಕೆ ಹಾಗೆ ಕಡಲೆ ನೆನೆಸಿಟ್ಟಿದ್ದೆ ನೈಟ್. ಕಡಲೆನ ಮತ್ತು ಬಟಾಟೆ ಹಾಕಿ ಸಾರು ಮಾಡುವ. ನೋಡಿ, ನಾನು ಹೋಗಿ ಆ ಕೆಲಸ ಮಾಡಿರುವಾಗ ದೋಸೆ ಕಾದೋಯ್ತು. ಸ್ಪೀಡ್ ಇಟ್ಟಿದ್ದೆ, ಗೊತ್ತೇ ಆಗಲಿ. ಆಯಿತು. ನಿನ್ನೆ ರಾತ್ರಿ ಕಡಲೆ ನೆನೆಯಕ್ಕೆ ಹಾಕಿ ಇಟ್ಟಿದ್ದೆ. ನೋಡಿ, ಇವಾಗ ಕಡಲೆ ಸಾರು ಮಾಡುವ ಅಂತ ಅದಕ್ಕೆ ವಾಶ್ ಮಾಡ್ಕೊಳ್ತಾ ಇದ್ದೇನೆ. ವಾಶ್ ಆಯಿತು. ಹಾಗೆ ಕುಕ್ಕರಿಗೆ ಹಾಕ್ಕೊಳ್ಳುವ ಅಂತ, ಕುಕ್ಕರಿಗೆ ಹಾಕಿ ಬೇಯಿಸಿಟ್ಕೊಳ್ಳುವ ಅಂತ. ಹಾಗೆ ಬಟಾಟೆ ಕೊಯ್ಲಿಕ್ಕೆ ಉಂಟು, ಬಟಾಟೆ ಕೊಯ್ಬೇಕು. ಬಟಾಟೆ ಹಾಕೊಂಡಿದ್ದೀನಿ, ಕೊಯ್ಕೊಂಡು ಮತ್ತು ಬೇಯಕ್ಕೆ ಹಾಕಬೇಕು. ಒಂದು ಟೊಮೆಟೊ ಉಂಟು. ಬಟಾಟೆ ಟೊಮೆಟೊ ಕೊಯ್ಕೊಂಡು ಹಾಕ್ಕೊಂಡೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳೋ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಮುಚ್ಚಳ ಮುಚ್ಚಿ ಬೇಯಕ್ಕಿಡುವ ಅಂತ. ಬೇಯಕ್ಕಿಟ್ಟೆ. ಇನ್ನೆರಡು ವಿಶಿಲ್ ಆದಮೇಲೆ ಆಫ್ ಮಾಡುವ ಅಂತ. ಆಫ್ ಮಾಡಬೇಕು. ಅಲ್ಲಿ ತನಕ ನಾನು ಬಾಕಿ ಇರೋ ಕೆಲಸ ಮಾಡಿಕೊಳ್ಳುವ ಅಂತ ಹೊರಟೆ. ಹಾಗೆ ಸಾರಿಗೆ ಬೇಯಿಸಿ ಇಟ್ಕೊಂಡೆ. ಹಾಗೆ ಸಾರಿಗೆ ರೆಡಿ ಮಾಡ್ಕೊಳ್ಳುವ ಅಂತ ಕಾಯಿ ಒಂದು ಭಾಗನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಹುಣಸೆ ಹುಳಿ, ನೀರುಳ್ಳಿ, 3 ಬೆಳ್ಳುಳ್ಳಿ ಮಿಕ್ಸಿ ಜಾರಿಗೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಮೆಣಸುಡಿ ಎಲ್ಲ ಇದರಲ್ಲಿ ಹಾಕ್ಕೊಳ್ಳುವ ಅಂತ. ಸಾಂಬಾರ, ಜೀರಿಗೆ, ಸಾಂಬಾರ ಹುಡಿ, ಅರಿಶಿನ ಸ್ವಲ್ಪ, ಮೆಣಸುಡಿ ಇಲ್ಲ, ಮೆಣಸುಡಿ ಬದಲಿಗೆ ನಾನು ಹುರ್ದ ಮೆಣಸು ಹಾಕ್ಕೊಳ್ತಾ ಇದ್ದೇನೆ. ಹುರ್ದ ಮೆಣಸು, ಇಡೀ ಮೆಣಸು ಹಾಕ್ಕೊಂಡ್ರು ಸಹ ಟೇಸ್ಟ್ ಆಗ್ತದೆ ಸಾರು. ಆದರೆ ನಾನು ಮೆಣಸುಡಿಲೇ ಹಾಕ್ತಾಯಿದ್ದೆ. ಇವತ್ತು ನಾನು ಮೆಣಸಿಲ್ಲದ, ಹುಡಿ ಇಲ್ಲದ ಕಾರಣ ನಾನು ಇವತ್ತು ಮೆಣಸು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಅನ್ಪ್ಲಗ್ ಮಾಡಿದೆ ಫುಲ್. ಈಗ ಮಳೆ ಗುಡುಗು ಬರುವಾಗ ಹಾಗೆ ಅರ್ಧ ಕೂಡಲೇ ನೋಡಿ ಸಾಂಬಾರು ರೆಡಿಯಾಗಿದೆ. ಅದನ್ನು ಸೇರಿಸಬೇಕು. ಸಾರಿಗೆಲ್ಲ ರೆಡಿ ಮಾಡಿಟ್ಟು ಹಾಗೆ ನನ್ನ ನೈಲಿದೆ ನೋಡಿ, ತುಂಬ ಖುಷಿ ನನಗೆ ಉಗುರೆಲ್ಲ ಬಿಡೋದಂದರೆ. ಹಾಗೆ ನಾನು ಉಗುರು ಬಿಟ್ಟಿದ್ದೆ, ಅದನ್ನು ಇವತ್ತು ಕಟ್ ಮಾಡುವ ಅಂತ. ತುಂಬ ಉದ್ದ ಬಂದಿದೆ, ಹಾಗೆ ಅದು ನನಗೆ ಅಡಿಗೆ ಎಲ್ಲ ಮಾಡುವಾಗ ಕಷ್ಟ ಆಗ್ತದೆ. ಮತ್ತು ಕಟ್ ಮಾಡುವ ಅಂತ ಅಷ್ಟು ಉದ್ದ, ಸ್ವಲ್ಪ ಉದ್ದ ಬರುವಾಗ ನಾನು ಕಟ್ ಮಾಡ್ತೇನೆ, ಪುನಃ ಬಿಡೋದು, ಹಾಗೆ ಮಾಡ್ತಾ ಇರ್ತೇನೆ. ಹಾಗೆ ಇವತ್ತು ನಾನು ನಿಮಗೆ ನನ್ನ ನೈಲ್ ತೋರಿಸ್ತಾ ಇದ್ದೇನೆ ನೋಡಿ, ನೈಲ್ ನೋಡಿ. ಹಾಗೆ ಕಟ್ ಮಾಡುವಾಗ ಬೇಜಾರಾಗುತ್ತೆ, ತುಂಬ ಕಷ್ಟ. ಎಂತ ತಾಗದಾಗೆ ನಾನು ಬೆಳೆಸ್ತೇನೆ, ಬೆಳೆಸಿದರೆ ಕಷ್ಟ, ನಾ ತಾಗಿದರೆ ಕಟ್ಟಾದರೆ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಇಟ್ಕೊಳ್ತೇನೆ ಉಗುರನ್ನು. ಇವತ್ತು ಕಟ್ ಮಾಡಿದೆ ನೋಡಿ ಎಷ್ಟು ಉದ್ದಾಗಿದೆ ಅಂತ. ತುಂಬ ಜನ ನನ್ನ ಹತ್ರ ಕೇಳಿದ್ರು, ಅದು ರಿಯಲ್ ನೈಲ ನಿಮ್ಮದು ಅಂತ. ಹೌದು, ಅದು ನಾನೇ ಬೆಳೆಸಿರುವಂಥ ಉಗುರು, ಆದರೆ ಶಾಪಲ್ಲಿ ಸಿಕ್ಕುವಂಥದ್ದಲ್ಲ. ಹಾಗೆ ನೋಡಿ. ಓಕೆ ಫ್ರೆಂಡ್ಸ್, ತುಂಬ ವೀಡಿಯೋ ಮಾಡಲಿಲ್ಲ ನಾನು. Thank you. ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಎರಡು ವೀಡಿಯೋ ಒಟ್ಟಿಗೆ ಮಾಡ್ತಾ, ಲಾಗ್ ಒಟ್ಟಿಗೆ ಮಾಡ್ತಾಯಿದ್ದೇನೆ. ಹಾಗೆ ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಲಾಗ್ ಜಾಯಿನ್ ಆಗ್ತಾ ಉಂಟು. ಸೆಕೆಂಡ್ ಡೇ ಲಾಗ್ಸ್ ಒಂದು ನಾನು ಅನ್ನ ಕುಸ್ಲಕ್ಕಿ ಅಂದರೆ ಸ್ಟೋರ್ ಅಕ್ಕಿ ಮಾಡ್ತಾಯಿದ್ದೆ. ಸ್ಟೋರ್ ಅಕ್ಕಿ ಖಾಲಿಯಾದ ಕಾರಣ ಆನಂದ ಆನಂದ ರೈಸ್ ಅದನ್ನು ನಾನು 3 ಸಲ ನೀರಲ್ಲಿ ತೊಳ್ಕೊಳ್ಬೇಕು. 2 ಸಲ ತೊಳೆದು ನೀರು ಚೆಲ್ತೇನೆ. ಹಾಗೆ ಮೂರನೇ ಸಲ ಅನ್ನ ಈ ನೀರನ್ನು ಅನ್ನ ಇಡಲಿಕ್ಕೆ ತಗೊಳ್ತೇನೆ. ಅಕ್ಕಿ ಚೆನ್ನಾಗಿ ವಾಶ್ ಮಾಡಬೇಕು. 2 ಸಲ ಕ್ಲೀನ್ ಮಾಡಬೇಕು. ನಿಮ್ಮ 3 ಸಲ ಆದರೂ 3 ಸಲ, ನಾನು 2 ಸಲ ಕ್ಲೀನ್ ಮಾಡಿದೆ. ಮತ್ತು ಚೆನ್ನಾಗಿ ತೊಳ್ಕೊಳ್ಬೇಕು, ಅದರ ಬಿಳಿ ಬಿಳಿ ಇರುತ್ತೆ ಧೂಳುಗಳೆಲ್ಲ, ಅದು ಚೆನ್ನಾಗಿ ವಾಶ್ ಮಾಡಿಕೊಳ್ಬೇಕು.
ಮೂರನೇ ಸಲ ನೀರು ತಗೊಳ್ತಾ ಇದ್ದೇನೆ ಇದು ಅನ್ನಕ್ಕಿಡಲಿಕ್ಕೆ. ಹಾಗೆ 3 ವಿಸಿಲಾದರೆ ಸಾಕು. ನಾನು 4 ವಿಸಿಲ್ ಹಾಕ್ತಾಯಿದ್ದೆ, ಈಗ 3 ವಿಸಿಲ್. ಹಾಗೆ ಮಕ್ಕಳಿಗೆಲ್ಲ ಶೀತ ಆದರೆ ಇದೊಂದು ಮದ್ದು, ಮನೆ ಮದ್ದಿದೆ ನೋಡಿ ಅಂತೆ. ಕುಂಕುಮ ಉಂಟಲ್ಲ, ಹಂಚಲ್ಲಾದರೆ ಆಗಿತ್ತು ಬಿಸಿ ಮಾಡಲಿಕ್ಕೆ. ನಾನು ಹಂಚು ಎಣ್ಣೆ ಹಾಕಿಟ್ಟ ಕಾರಣ ಒಂದು ಸಿಲ್ವರ್ನ ಮುಚ್ಚಳದಲ್ಲಿ ನಾನು ಬಿಸಿ ಮಾಡ್ತಾಯಿದ್ದೇನೆ. ಚೆನ್ನಾಗಿ ಕೆಂಪು ಬರಬೇಕು, ಸ್ವಲ್ಪ ಕೆಂಪು ಬರಬೇಕು. ಕೆಂಪು ಬಂದ ನಂತರ ಚೆನ್ನಾಗಿ ಸ್ವಲ್ಪ, ತುಂಬ ಬಿಸಿಲು ಹಾಕಬಾರ್ದು, ತುಂಬ ತಣ್ಣಿದ ಮೇಲೆ ಹಾಕಬೇಕು, ಹಾಕಬಾರ್ದು. ಹಾಗೆ ಸ್ವಲ್ಪ ಬಿಸಿ ಇರುವಾಗಲೇ ನಾನು ಹಾಕಿದೆ ಮಗನಿಗೂ ಮಗಳಿಗೂ. ನಂತರ ಚಾಯ್, ಸಂಜೆ ಟೈಮ್ ಚಾಯ್ ಇಡ್ತಾ ಇದ್ದೇನೆ. ಹಾಗೆ ಕಣ್ಣ ಕಾಫಿ ನಾನು ಮಾಡೋದು. ಹಾಗೆ ಹಾಗೆ ಮತ್ತು ಚಾಯಕ್ಕೆ ಕೇಸರಿ ಭಾತ್ ಮಾಡುವ ಅಂತ ಸಿಂಪಲಾಗಿ ಮಾಡಿದ್ದು. ಗೇರು ಬೀಜ ಮತ್ತು ಇದೇನು ಹಾಕಲಿಲ್ಲ ಅಂತ, ಗೋಡಂಬಿ ದ್ರಾಕ್ಷಿ ಏನು ಹಾಕಲಿಲ್ಲ ನಾನು, ಸಿಂಪಲಾಗಿ ಮಾಡಿದ್ದು. ತುಂಬ ಸಿಂಪಲ್ ಅಂದರೆ ಸಿಂಪಲೇ, ಬರೀ ತುಪ್ಪ, ಸಕ್ಕರೆ, ರವೆ ಮಾತ್ರ ಸೇರಿಸ್ಕೊಂಡು ಮಾಡಿರುವಂಥದ್ದು. ಇವಾಗ ನಾವು ಚಾಯ್ ಕುಡಿತಿದ್ದೇವೆ. ಮಳೆಗೆ ಬಿಸಿ ಬಿಸಿಯಾಗಿ ಕೇಸರಿ ಭಾತ್ ಮಾಡಿದ್ದೆ. ಹಾಗೆ ನನ್ನ ಮಗ ಹೇಳ್ದ, ನನಗೆ ಒಂಚೂರು ನಾನು ಮುಟ್ಟುತ್ತೇನೆ ಕೇಸರಿ ಭಾತ್. ಓಕೆ, ನಾನು ಇವತ್ತು ಹುಳಿ ದೋಸೆಗೆ, ನಾಳೆಗೆ ಬೆಳಿಗ್ಗೆ ಹುಳಿ ದೋಸೆ ಮಾಡುವಂತ ಬಿಟ್ಟು ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ಹಾಗೆ ಅಕ್ಕಿ ಹರ್ಕೊಳ್ಳುವ ಅಂತ ಬಿಟ್ಟು ಅಕ್ಕಿ ಹರ್ಕೊಳ್ಳುವ ಅಂತ ಬಂದೆ. ಅಕ್ಕಿ ಹರ್ಕೊಳ್ಳುತ್ತೆ, ಅಕ್ಕಿ ಹರ್ಕೊಳ್ಳುತ್ತೆ ರೆಡಿ ಮಾಡ್ಕೊಳ್ತಿದ್ದೀನಿ. ಹಾಗೆ ಚಂದ ನುಣ್ಣಗೆ ಹರ್ಕೊಂಡಿದ್ದೀನಿ. ಹಾಗೆ ಒಂದು ಕಡಾಯಿಗೆ ಹಾಕ್ಕೊಳ್ತಿದ್ದೀನಿ, ಪಾತ್ರಕ್ಕೆ ಹಾಕ್ಕೊಳ್ತಿದ್ದೇನೆ. ದೋಸೆಗೆ ಅರ್ದಿಟ್ಕೊಂಡಾಯಿತು. ಹಾಗೆ ಇನ್ನು ಸ್ವಲ್ಪ ಪಾತ್ರೆ ಎಲ್ಲ ಉಂಟು, ಪಾತ್ರೆ ಎಲ್ಲ ತೊಳ್ಕೊಂಡು, ಪಾತ್ರೆ ತೊಳ್ಕೊಳ್ಬೇಕು. ಪಾತ್ರೆ ತೊಳ್ಕೊಂಡು ಇನ್ನು ನನ್ನ ವ್ಲಾಗ್ ಮುಗಿಸ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ವ್ಲಾಗ್ ನಂತರ ಬರ್ತೇನೆ.